ಏನು ಗೌಡ ತಾನೇ?
ಹೌದಾ?
ನಿಮ್ಮ ಅಮ್ಮನ ನನಗೆ ಮಲಗಿಸು.
ತಾಮನ್ ಕೊಡ್ತೀನಿ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ, ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಸೇರಿದ್ಯಾ ಒಲೆಯರೋನ್ ಜೊತೆ? ಹಾಂ, ಒಬ್ಬ ಗೌಡ ಆಗಿ ಆ ಒಲೆಯರೋನ್ಗೆ ಯಾಕೋ ಸಾಕ್ತೀಯ? ಹ್ಞೂ. ಏ ಲವಡಕ್ಕೆ ಬಂದು ಸೂಳೆ ಮಗನೇ, ನಾನು 5 ವರ್ಷ MLA ಕಣೋ.
ಹೌದಾ?
ಅವನಮ್ಮ ನಾನು ಏನು ಶಾಟ್ ಹಾರ್ಕಂತಾನೋ? ಹ್ಞೂ. ಅಲಾಮ್ಕೋರ್ ನನ್ನ ಮಗನೇ, ನಿನ್ನ ಅಮ್ಮ ನಿನ್ಗೆ ಹೆಂಗೂ ಇಲ್ದಂಗೆ ಮಾಡಕ್ಕೆ ಬಿಡ್ತೀನಲ್ಲೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು 100ರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ. ಅವನಮ್ಮನ ಒಲೆಯರ್ ಸೂಳೆ ಮಗನ ಕೈಲಿ ಏನಾಗುತ್ತೋ?
ಮಾಡಿದ್ದಾನೆ. ಈಗಾಗಲೇ ದೂರು ಕೊಟ್ಟಿದ್ದೇವೆ ನಾವು. ಈ ರಾಜ್ಯದ ಗೃಹ ಮಂತ್ರಿಗಳೇನಿದ್ದಾರೆ, ದಯಮಾಡಿ ನೀವು ಕೂಡ ಇದೇ ದಲಿತ ಸಮಾಜದಿಂದ ಬಂದಿರತಕ್ಕಂಥವ್ರು, ನಿಮಗೇನಾದರೂ ಮಾನ ಮರ್ಯಾದೆ ಏನಾದರೂ ಇದ್ದರೆ, ಈ ಜನರ ಬಗ್ಗೆ ಕನಿಷ್ಠ ಕಾಳಜಿ ಏನಾದರೂ ಇದ್ದರೆ, ಈ ಕೂಡಲೇ ಈತನ ಶಾಸಕತ್ವನ ರದ್ದು ಮಾಡೋದಕ್ಕೆ ನೀವು ಸರ್ಕಾರದವ್ರು ಕೂಡಲೇ ಬರಬೇಕು. ಮತ್ತು.
ಇವತ್ತು ಏನು ಸೋಷಿಯಲ್ ಮೀಡಿಯಾದಲ್ಲಿ ದಲಿತರ ಬಗ್ಗೆ ಅವಹೇಳನಕಾರಿ ಮಾಡಿರ್ತಕ್ಕಂಥ ಶಾಸಕ ಮುನಿರತ್ನಂ ನಾಯ್ಡು ಏನಿದ್ದಾರೆ ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು ಅಂತಂತೇಳಿ ನಾವು ಈಗಾಗಲೇ ACP ಅವ್ರನ್ನ ಮತ್ತು ಇನ್ಸ್ಪೆಕ್ಟ್ರನ್ನ ನಾವು ಬಂದು ಮನವಿ ಮಾಡ್ಕೊಂಡಿದ್ದೀರಿ. ಮತ್ತು ನಾವು ವೈಯಾಲಿಕಾವಲ್ ಪೊಲೀಸ್ ಸ್ಟೇಷನಲ್ಲಿ ಇಲ್ಲಿ ಮುನಿರತ್ನಂ ನಾಯ್ಡು ಅವರು ಮನೆ ಇರೋದು ಇಲ್ಲಿ ಪಕ್ಕದಲ್ಲೇ. ಈಗ ಅವರು ಮಾಜರ್ಗಂತಂತೇಳಿ ಹೋಗಿದ್ದಾರೆ. ಅದರಿಂದ ದಯವಿಟ್ಟು ಅವ್ರ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಗುಂಡಾಗಿರಿ ಆ್ಯಕ್ಟಿವಿಟೀಸು ಜಾಸ್ತಿ ಆಗ್ತಾಯಿದೆ. ಅವ್ರು ಮಾತಾಡಿರೋದು ನೋಡಿದ್ರೆ ಎಲ್ಲಿನೂ ಸಹ ಅದರಲ್ಲೂ ಈ ದೇಶದ ಹೆಣ್ಣು ಮಕ್ಕಳ ಬಗ್ಗೆ, ಈ ದೇಶದ ಈ ನಾಡಿನ ಹೆಣ್ಣು ಮಕ್ಕಳು ಭಾರಿ ಕೇವಲವಾಗಿ ಮಾತಾಡಿರ್ತಕ್ಕಂಥ, ನಿನ್ನ ಹೆಂಡ್ತಿನ ತಂದು ನನ್ನ ಪಕ್ಕದಾಗ ಮಲಗಿಸು ಅಂತ ಕೇಳ್ತಾ ಇದ್ದಾರೆ. ಒಂದು ವೇಳೆ ಅವ್ರಿಗೂ ಹೆಂಡ್ತಿ ಇದ್ದಾರೆ, ಅವ್ರಿಗೂ ಮಕ್ಕಳು, ಎರಡು ಮಕ್ಕಳಿದ್ದಾರೆ. ಅವ್ರು ಮಾತಾಡಿದ ಮಾತ್ರನೇ ಒಂದು ವೇಳೆ ನಾವು ಯಾರಾದರೂ ಮಾತಾಡಿದ್ರೆ ಅವ್ರಿಗೆ ಎಷ್ಟು ಸುರುಕಂತದೆ ಅನ್ನೋದನ್ನು ಅವರು ಮನವರಿಕೆ ಮಾಡ್ಕೋಬೇಕು. ದಯಮಾಡಿ ಪೊಲೀಸ್ನವರು ತಡ ಮಾಡದೆ ಸ್ಪೀಕರ್ಗೆ ಒಂದು ಪರ್ಮಿಷನ್ ತಗೊಂಡು ಅವ್ರನ್ನ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ನಮ್ಗೆ ನ್ಯಾಯ ಸಿಗುತ್ತೆ. ಅವರು ಎಷ್ಟರ ಮಟ್ಟಿಗೆ ಅಂತಂತಂದರೆ ಅವ್ರು ಹೇಳ್ತಾರಂತೆ, ಯಾರೋ ಮೊನ್ನೆ ಕೊಲೆ ಆದ್ರಲ್ಲ ರೇಣುಕಾಸ್ವಾಮಿ ಥರ ನೀನು ಕೊಲೆ ಆಗ್ಬಿಡ್ತೀಯ ಅಂತನ್ನೋ ಮಟ್ಟಕ್ಕೆ ಅವ್ರು ಮಾತನಾಡ್ತಾರೆ ಅಂತಂತಂದರೆ, ಒಬ್ಬ MLA ಆಗಿ ನಾನು 5 ವರ್ಷ ಇರ್ತೀನಿ, ನೀನೇನು ಮಾಡಲ್ಲ ಅನ್ನೋ ರೀತಿಯಲ್ಲಿ ಅವರು ಈ ಥರದ್ದು ಭಾಷೆ ಉಪಯೋಗಿಸಿದ್ರೆ ಜನ ನಾವು ಬುದ್ಧಿ ಕಲಿಸ್ಬೇಕಾಗ್ತದೆ. ತಪ್ಪಿಸ್ಕೊಂಡ್ರು ಅಂತ ಅನ್ನೋದನ್ನು ಗೊತ್ತಿದೆ. ದಯವಿಟ್ಟು ಪೊಲೀಸ್ನವರು ವಿಳಂಬ ಮಾಡದೆ ಅವ್ರನ್ನ ಅರೆಸ್ಟ್ ಮಾಡಿ ನಮ್ಗೆ ನ್ಯಾಯ ಕೊಡಿಸ್ಬೇಕಂತೇಳ್ಬಿಟ್ಟು ನಾನು ಈ ಮೂಲಕ ಇದು ಕೇಳ್ಕೊತ ಇದ್ದೀನಿ. ನನ್ನ ಹೆಸರು ಹೆಬ್ಬಾಳ್ ವೆಂಕಟೇಶ್ ಅಂತೇಳಿ ನಾನೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈಗ ನಮ್ಮ ಜೊತೆಯಲ್ಲಿ ಮುನಾಂಜನಪ್ಪನವರು ಮತ್ತು ನಮ್ಮ ಒಕ್ಕೂಟದ ರಾಜ್ಯಾಧ್ಯಕ್ಷರು ಮರಿಯಪ್ಪನವರು ಮತ್ತು ರಾಜುವರು, ಬೆಳ್ತೂರು ವೆಂಕಟೇಶವರು ಮತ್ತು ಸೊಣ್ಣಪ್ಪವರು ಮತ್ತು ಮೇಡಮ್ಮು ಮುರುಗನು ಎಲ್ಲರೂ ಇದ್ದಾರೆ. ಆಂಜಿ, thank you.
arrest ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು,
ಅರೆಸ್ಟ್ ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು,
ಅರೆಸ್ಟ್ ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ವಿರೋಧಿ ಮುನಿರತ್ನವನ್ನ,
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ,
ನೀಚ MLA ಮುನಿರತ್ನನನ್ನ,
ML ಮಾಡಿ, ಅರೆಸ್ಟ್ ಮಾಡಿ,
ದಲಿತ ವಿರೋಧಿ ಮುನಿರತ್ನನನ್ನ
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು. ಈ ಹೋರಾಟ ಹಾಕಿ ಅವನ್ಗೆ ಬೇಡಿ, ಹಾಕಿ ಅವನ್ಗೆ ಬೇಡಿ.
ಮುನಿರತ್ನ ಕೇಳಿ, ಮುನಿರತ್ನ ಕೇಳಿ, ಗೂಂಡಾ ಮುನಿರತ್ನಗೆ ಧಿಕ್ಕಾರ,
ಧಿಕಾರ, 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 ಧಿಕಾರ.
ಗೂಂಡಾ ಮುನಿರತ್ನಗೆ ಧಿಕ್ಕಾರ, ಜಾತಿವಾದಿ ಮುನಿರತ್ನಗೆ ಧಿಕ್ಕಾರ. ವೈಯಾಲಿ ಕಾವಲ್ ಪೊಲೀಸ್ ಸ್ಟೇಷನ್ ಪೊಲೀಸ್ ಠಾಣಾಧಿಕಾರಿಗಳನ್ನು ನಾವು ಭೇಟಿ ಮಾಡಲಿಕ್ಕೆ ಬಂದಿದ್ದೇವೆ. ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟದ ಎಲ್ಲ ನಾಯಕರು, ಪ್ರತಿನಿಧಿಗಳು ಇಲ್ಲಿ ಭಾಗವಹಿಸಿದ್ದೇವೆ. ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟದ ಸನ್ಮಾನ್ಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಹೆಬ್ಬಾಳಿ ವೆಂಕಟೇಶ್ವರವರು ವೈಯಕ್ತಿಕವಾಗಿ ಒಂದು ದೂರನ್ನು ಕೊಟ್ಟಿದ್ದಾರೆ. ಆ ದೂರಿನ ಸಾರಾಂಶ ಏನಂತಂದರೆ, ಇತ್ತೀಚೆಗೆ ಚೆಲುವರಾಜ್ ಅಂತ ಹೇಳಿ ಒಬ್ಬ ಕಸ ವಿಲೇವಾರಿ ಮಾಡುವಂಥ ವ್ಯಕ್ತಿ, BBMP contractor, ಆ ಕಾಂಟ್ರಾಕ್ಟ್ರ್ ಹತ್ರ ಇದು ಒಬ್ಬ ಶಾಸಕ ಮುನಿರತ್ನ ಅಂತ ಹೇಳಿ ರಾಜರಾಜೇಶ್ವರಿ ನಗರ ಮತಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥ ಮುನಿರತ್ನ ಅವರು ಪರ್ಸೆಂಟೇಜ್ ಆಸೆಗೆ ನೀವು ಹಣಕಾಸು ಕೋಟಿ ವಿಚಾರ ನಮಗೂ ಬೇಡ, ಅವನು ಸಿನಿಮಾ ಪ್ರೊಡ್ಯೂಸರು ನಮಗೆ ಬೇಡ, ಅವನು ಶಾಸಕನಾಗಿ, ಒಬ್ಬ ಶಾಸಕನಾಗಿ 224 ಜನರಲ್ಲಿ ಅವನೊಬ್ಬ ಶಾಸಕನಾಗಿ ಒಬ್ಬ ನಿನ್ನ ಗೌಡನೇನೋ ಅಂತ ಕೇಳ್ತಾರೆ, ಅವನು ಹೌದು ಅಂತಾನೆ. ನಿನ್ನ ಹೆಂಡ್ತಿನ ನೀನು ಒಲೆಯರ ಹತ್ರ ಮಲಗಿಸ್ತಾ ಇದೆಯಾ, ನನ್ನ ಹತ್ರ ಮಲಗಿಸು ಅಂಥೇಳಿ ಒಂದು ಹೆಣ್ಮಗಳನ್ನ, ಈ ದೇಶದ ಒಬ್ಬ ಸಭ್ಯ ನಾಗರಿಕತೆ ಇರ್ತಕ್ಕಂಥ ಒಬ್ಬ ಹೆಣ್ಣುಮಗಳನ್ನ, ಸುಸಂಸ್ಕೃತ ಹೆಣ್ಣುಮಗಳನ್ನ ಹಾಸಿಗೆ ಕರೀತಾರೆ ಅಂತ ಹೇಳಿದರೆ ಮುಟ್ಟಾಳ ಶಾಸಕ ಇವನ ಗುಂಡಾಯಿಸಮ್ನ, ಇವನ ಗುಂಡಾ ಪ್ರವೃತ್ತಿನ ಆಧರಿಸಿ ಇವತ್ತು ನಾವು
ಮಹಿಳಾ ವಿರೋಧಿ MLAಗೆ, ಮಹಿಳಾ ವಿರೋಧಿ MLAಗೆ ಮಹಿಳಾ ವಿರೋಧಿ MLAಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಈ ಗುಂಡ ಪ್ರವೃತ್ತಿಯನ್ನು ನಾವು ಖಂಡಿಸಿ ಇವತ್ತು ದೂರನ್ನು ಕೊಟ್ಟಿದ್ದೇವೆ. ಅದಲ್ಲದೆ ನೀನು ಒಲೆನತ್ರ ಶಾಸಕ ಗುಂಡ ಮಾಡ್ತಾ ಇರ್ತಕ್ಕಂಥ ಶಾಸಕ ಮುನಿರತ್ನನ ವಿರುದ್ಧ ಕೇಸ್ ದಾಖಲು ಮಾಡಬೇಕು. ಇವನ್ನ ಗುಂಡ ಆಕ್ಟ್ನಡಿ ಈ ತಕ್ಷಣ ಬಂಧಿಸಬೇಕು, ಬಂಧಿಸಿ ಜೈಲಿನಾಗೆ ಇಡಬೇಕು. ಅವನು A13 ಏನು ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿರ್ತಕ್ಕಂಥ ನಂಬರ್ A13 ಅವನು ತಂಗಿ ಮಗ ಅಂತೆ. ಅವನು ಹೇಳ್ತಾರಂತೆ, ಇವನು ಮುನಿರತ್ನ ಹೇಳ್ತಾರಂತೆ, ನಾನು ಯಾರು ಗೊತ್ತಾನ, ಕೊಲೆಗಾರ, ನೀನು ಇವಾಗಂದ್ರೆ ಇವಾಗ ಕೊಲೆ ಮಾಡ್ತೀನಿ ಅಂತೇಳಿ ಬೆದರಿಕೆ ಹಾಕ್ತಾರೆ, ಜೀವ ಬೆದರಿಕೆ ಹಾಕ್ತಾರೆ. ಇದು ಈ ಕರ್ನಾಟಕದಲ್ಲಿ ನಡೆಯಲ್ಲ ಸ್ವಾಮಿ. ನೀವು ಎಲ್ಲಿಂದನೋ ಬಂದಿದ್ದೀರಿ, ನೀವು ಎಲ್ಲಿಂದನೋ ಬಂದು ಗೊತ್ತೈತಲ್ಲ, ವಾಮ ಮಾರ್ಗದಲ್ಲಿ ಹಣ ಗಳಿಸಿದ್ದೀರಿ. ಆದರೆ ವಾಮ ಮಾರ್ಗದಲ್ಲಿ ಹಣ ಗಳಿಸೋದ್ರ ಮೂಲಕ, ನಕಲಿ ID card ಮಾಡೋದ್ರ ಮೂಲಕ, ಕಳಪೆ ಕಾಮಗಾರಿ ಮಾಡೋದ್ರ ಮೂಲಕ ನೀವು ಹಣ ಗಳಿಸ್ಕೊಂಡು ನಮ್ಮ ಮೇಲೆ ದಮನ ದಬ್ಬಾಳಿಕೆ ತೋರಿಸ್ತಾ ಇದ್ದೀರಿ. ಈ ಪರಿಶಿಷ್ಟ ಜಾತಿ ವರ್ಗಗಳು ಏನು ಅಂತೇಳಿ ನಾವು ಮುಂದಿನ ದಿನಗಳಲ್ಲಿ ತೋರಿಸುವಂಥ ಕೆಲಸ ಮಾಡ್ತೀವಿ.
ಒಬ್ಬ ಜನಪ್ರತಿನಿಧಿ, ಏನು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಒಬ್ಬ ಜನಪ್ರತಿನಿಧಿ ಮಾತಾಡೋ ಮಾತು ಹೇಗಿದೆಯಪ್ಪ ಅಂತಂದರೆ, ಜನರಿಂದ ವೋಟ್ ಪಡೆದು ಅಧಿಕಾರಕ್ಕೆ ಬಂದಂಥ ಒಬ್ಬ ವ್ಯಕ್ತಿ ಲಂಚದ ಕಸ ವಿಲೇವಾರಿಯ ವಿಷಯದಲ್ಲಿ ಈತ ಡಿಮ್ಯಾಂಡ್ ಮಾಡ್ತಾ ಇರೋದು ಏನಪ್ಪ ಅಂತಂದರೆ, ಹೆಣ್ಣು ಮಗಳನ್ನ ಮಂಚಕ್ಕೆ ಕರೆಯುವಂಥ ವಿಷಯ, ಜಾತಿನ ಪ್ರಸ್ತಾಪ ಮಾಡೋದು, ಜಾತಿ ನಿಂದನೆ ಮಾಡ್ತಾ ಇರುವಂಥದ್ದು, ಮತ್ತು ಬೇರೆ ಬೇರೆ ಜಾತಿಗಳನ್ನು ಕೂಡ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳು ಅಷ್ಟೇ ಅಲ್ಲ, ಇತರ ಮೇಲ್ಜಾತಿಗಳನ್ನು ಕೂಡ ತುಚ್ಛವಾಗಿ ಹೆಣ್ಣು ಮಕ್ಕಳನ್ನ ಮಾತಾಡಿರುವಂಥದ್ದು ಇದರಲ್ಲಿದೆ. ಈ ಎಲ್ಲವನ್ನೂ ಕೂಡ ಒಬ್ಬ ನಾಲಾಯಕ್ಕಾಗಿರುವಂಥ ವ್ಯಕ್ತಿ ಈತ ನಿಜವಾಗಲೂ ಕೂಡ ಆ ಭಾಗದ ಜನ ಪ್ರಜ್ಞಾವಂತರಾಗಿದ್ದರೆ ಈತನು ಕಾಂಗ್ರೆಸ್ಸಲ್ಲಿದ್ದವಾಗ ಮಾಡಿದಂಥ ಎಲ್ಲ ನಕಲಿಗಳ ಬಗ್ಗೆ ಇಡೀ ದೇಶಕ್ಕೆ ಗೊತ್ತಿತ್ತು. ಇಡೀ ಬೆಂಗಳೂರಿನ ಜನತೆ ಈತ ಏನು ಬೋಗಸ್ ಮಾಡಿದಾನೆ, ಎಷ್ಟು ಚುನಾವಣಾ ಗುರುತಿನ ಚೀಟಿಗಳನ್ನ ನಕಲಿ ಮಾಡಿದಾನೆ, ಮತ್ತು ಕೆಲಸನೇ ಮಾಡದೆ ಎಷ್ಟು ಬಿಲ್ಲುಗಳನ್ನ ತಗೊಂಡಿದ್ದಾನೆ, ಮತ್ತು ಈತನ ಟೋಟಲ್ ಅವ್ಯವಹಾರಗಳೆಲ್ಲ ಕೂಡ ಜನಕ್ಕೆ ಗೊತ್ತಿತ್ತು. ಆದರೂ ಕೂಡ ಇವನು ಪಕ್ಷ ಬಿಟ್ಟು ಪಕ್ಷಕ್ಕೆ ಬಂದು ಇವತ್ತು ಒಬ್ಬ ಜನಪ್ರತಿನಿಧಿಯಾಗಿ ಈ ನಿಟ್ಟಲ್ಲಿ ತೀರಾ ಕೆಟ್ಟ ಪದಗಳನ್ನು ಬಳಸಿ ಹೆಣ್ಣು ಮಕ್ಕಳನ್ನ, ದಲಿತರನ್ನ ಜಾತಿ ನಿಂದನೆ ಮಾಡಿ ಈ ರೀತಿ ಮಾತಾಡಿದಾನೆ. ಈಗಾಗಲೇ ದೂರು ಕೊಟ್ಟಿದ್ದೇವೆ ನಾವು. ಈ ರಾಜ್ಯದ ಗೃಹ ಮಂತ್ರಿಗಳೇನಿದ್ದಾರೆ, ದಯಮಾಡಿ ನೀವು ಕೂಡ ಇದೇ ದಲಿತ ಸಮಾಜದಿಂದ ಬಂದಿರತಕ್ಕಂಥವ್ರು, ನಿಮಗೇನಾದರೂ ಮಾನ ಮರ್ಯಾದೆ ಏನಾದರೂ ಇದ್ದರೆ, ಈ ಜನರ ಬಗ್ಗೆ ಕನಿಷ್ಠ ಕಾಳಜಿ ಏನಾದರೂ ಇದ್ದರೆ, ಈ ಕೂಡಲೇ ಈತನ ಶಾಸಕತ್ವನ ರದ್ದು ಮಾಡೋದಕ್ಕೆ ನೀವು ಸರ್ಕಾರದ ಕೂಡಲೇ ಬರಬೇಕು. ಮತ್ತು ಏನು ಅಟ್ರಾಸಿಟಿ ಕಾಯ್ದೆ ಅಡಿ ಈತನ ಕೂಡಲೇ ಬಂಧಿಸಬೇಕು. ತನಿಖೆ ಯಾವುದೇ ಕಾರಣಕ್ಕೂ ಕೂಡ ತನಿಖೆ ರಾಜಕೀಯ ಒತ್ತಡಕ್ಕೆ ಸಿಲುಕದೆ ಈ ಜಾತಿ ಮತ್ತು ಮಣ್ಣು ಹೆಣ್ಣು ಮಕ್ಕಳ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ, ಹೀನಾಯ, ಸಾರ್ವಜನಿಕವಾಗಿ ಹೆಣ್ಣು ಮಕ್ಕಳನ್ನ ಹೀನಾಯವಾಗಿ ಬೈದಿರುವಂಥದ್ದು, ಇವೆಲ್ಲವನ್ನು ಸೇರಿಸಿ ಆತನ ವಿರುದ್ಧ ಕ್ರಮ ತಗೊಂಡು ಜೈಲಿಗೆ ಕಳಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನಂತೂ ಒತ್ತಾಯಿಸ್ತೇನೆ. ಇಲ್ಲಾಂದರೆ ನಾವೆಲ್ಲ ಕೂಡ ಬೀದಿಗಿಳಿದು ಈತನ್ನ ಬಂಧಿಸುವ ತನಕ ಬಿಡಲ್ಲ, ಹೋರಾಟ ಮಾಡ್ತೇವೆ ಅಂತ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಕೆ ಮರಿಯಪ್ಪ, ಭೀಮ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರು. Thank you.
Thank you sir. ಇವತ್ತು ಸ್ಪೀಕರ್ಗೆ ನಾಳೆ ನಾವು ಸ್ಪೀಕರ್ ಮನವಿ ಮಾಡ್ಕೊಂತ ಇದ್ದೇವೆ, ದಯಮಾಡಿ ಅವ್ರನ್ನ ಅರೆಸ್ಟ್ ಮಾಡಿಸಿ ಬಂಧಿಸಿ, ನಮ್ಗೆ ತುಂಬಾ ಅವಮಾನ ಆಗಿದೆ ಅಂತಂತೇಳಿ ನಾವು ಸ್ಪೀಕರ್ಗೆ ಮತ್ತೆ ಗವರ್ನರ್ಗೆ, ಗವರ್ನರ್ ಮಾಡ್ತಾರೋ ಗೊತ್ತಿಲ್ಲ, ಸ್ಪೀಕರ್ಗಂತೂ ನಾವು ಒತ್ತಾಯ ಮಾಡ್ತೀವಿ. ಅದರಿಂದ ಅವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಅವ್ರು ಏನ್ ಹೇಳಿದಾರೋ ಗೊತ್ತಿಲ್ಲ. ಪದವಿಗೆ ಲಾಯಕ್ಕಿಲ್ಲ. ಯಾಕಂದ್ರೆ ಅವ್ರಿಗೂ ಎರಡು ಮಕ್ಕಳಿದೆ, ಹೆಂಡತಿ ಇದ್ದಾರೆ. ಅವ್ರು ಹೇಳ್ದಂಗೆ ನಾವು ಹೇಳಿದ್ರೆ ವ್ಯತ್ಯಾಸ ಏನಿರ್ತದೆ, ಅವ್ರಿಗೆ ಎಷ್ಟು ನೋವಾಗ್ತದೆ. ಅವ್ರ ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳೇ. ಅದರಿಂದ
ಬೇರೆ ಬೇರೆ
ನಮ್ಮನ್ನೇ ಬಂಧಿಸ್ತಾ ಇದ್ದಾರೆ ನೋಡ್ರಿ.
ಅಲ್ಲೇ ಬೇರೆ ಬೇರೆ ಮಿನಿಸ್ಟ್ರಿ
ಬೇಕೇ ಬೇಕು, ಬೇಕೇ ಬೇಕು, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಬೇಕೇ ಬೇಕು, ಬೇಕೇ ಬೇಕು, ಹೋರಾಟ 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 ಹೋರಾಟ, ಯಾತಕ್ಕಾಗಿ ಹೋರಾಟ, ದಲಿತರಿಗೆ ಅವಮಾನ ಮಾಡುವಾಗ.
ಆ ಕಡೆ ನಿಮ್ಮ ಮನೆಯವ್ರು ಬೇರೆ ಬೇರೆ.